swami koragajja, ಓಂ ನಮೋ ಭಗವತೆ ವಾಸುದೇವಾಯ. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಇದು ಬಂದುಬಿಟ್ಟು ಒಂಬತ್ತು ನಿಮಿಷದೊಳಗೆ ನಿಮಗೆ ಅವರು call ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, Unblock ಮಾಡ್ತಾರೆ ಅಂತ. ಸೊ ಅಲ್ಲಿ ಒಂದು ಮಂತ್ರವನ್ನು ಕೂಡ ಹೇಳಿದ್ದೆ ನಾನು. ಇದು ಬಂದುಬಿಟ್ಟು ಇವಾಗ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಆಗ್ತಾ ಉಂಟು, ಅಥವಾ ಅವ್ರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅಥವಾ ನೀವು ಹೇಳಿದ್ದು ಯಾವುದು ಕೂಡ ಕೇಳ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮ ಸಂಬಂಧ ತುಂಬ ಚೆನ್ನಾಗಿತ್ತು ಬಟ್ ಇವಾಗ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅದು ಅವರ ಪೇರೆಂಟ್ಸ್ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಅಥವಾ ಅವರ ಲೈಫಲ್ಲಿ ಬೇರೆ ಹುಡುಗ ಅಥವಾ ಹುಡುಗಿ ಬಂದಿರ್ಬೋದು, ಅಥವಾ ಫ್ರೆಂಡ್ಸ್ಗಳಿಂದ ದೂರ ಆಗಿರ್ಬೋದು, ಅಥವಾ ಇನ್ಯಾವುದೇ ವಿಷಯದಿಂದ ನಿಮ್ಮಿಬ್ಬರ ಮಧ್ಯೆ ಮುಂಚೆ ಇದ್ದಂತಹ ಪ್ರೀತಿ ಇಲ್ಲದೇ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿ ಅವರು ಖುಷಿಯಾಗಿದ್ದಾರೆ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಈ ಒಂದು ಮಂತ್ರವನ್ನು ರಾತ್ರಿ ಮಲಗಕ್ಕಿಂತ ಮುಂಚೆ ಹತ್ತು ಸಲ ಹೇಳಿಬಿಟ್ಟು ಮಲಗಿ ಅಂತ ಹೇಳಿದ್ದೆ. ಇಲ್ಲಿ ಈ ಒಂದು ಮಂತ್ರದಿಂದ ನಮ್ಮ ತಂಗಿಗೆ Result ಬಂತು, ಅವರು ಶೇರ್ ಮಾಡಿದ್ದಾರೆ. ಸೊ ಈ ಮಂತ್ರ ಏನು ಅಂತಲೂ ಹೇಳ್ತೇನೆ. ಸೊ ಇನ್ನೊಮ್ಮೆ ಇದರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಹೇಳ್ತೇನೆ. ಅಂದರೆ ನೋಡಿ, ಏನಾದರೂ ಒಂದು ಮಂತ್ರ ಹೇಳುವಾಗ ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ಕೆಲವರಿಗೆ ನಾನು ಹೇಳಿದ್ದೆ ನಿನ್ನೆ, ಕೆಲವರಿಗೆ ಕೆಲವೊಂದು ಮಂತ್ರಗಳು ತಂತ್ರಗಳು Result ಕೊಡುತ್ತೆ, ಎಲ್ಲನೂ ಎಲ್ಲರಿಗೆ ಆಗಿ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಕೆಲವರಿಗೆ ಕೆಲವೊಂದು ಪ್ರಯತ್ನ ಮಾಡಬೇಕು ಮತ್ತು ಅದು ಕಂಟಿನ್ಯೂ ಆಗಿ ಮಾಡಬೇಕಾಗುತ್ತೆ ನಿಮಗೆ Result ಬರುವ ತನಕ. ಪ್ರತಿದಿನ ಹತ್ತು ಹತ್ತು ಸಲ ಅದನ್ನು ಆ ಮಂತ್ರವನ್ನು ಹೇಳಬೇಕು. ಹಾಗೆಯೇ ಅದನ್ನು ನಲವತ್ತೊಂದು ದಿವಸಗಳ ಕಾಲ ಹೇಳಿ ಅಂತಲೂ ಹೇಳಿದ್ದೇನೆ ನಾನು. ನೋಡಿ, ಏನಕ್ಕಂದರೆ ಕೆಲವರಿಗೆ ಕೆಲವೊಂದು ಆಗಿ ಬರುತ್ತೆ ಮಂತ್ರಗಳು, ಕೆಲವರಿಗೆ ಕೆಲವೊಂದು ಆಗಲ್ಲ. ಹಾಗಾಗಿ ನೀವು ಯಾವುದಾದ್ರೂ ನನ್ನ ಮಂತ್ರ ಹೇಳಿದಾಗ ಅದನ್ನು ಕಂಟಿನ್ಯೂ ಆಗಿ ಮಾಡಬೇಕು. ಒಂದು ಎರಡು ದಿವಸ ಮಾಡೋದು, ಮೂರು ದಿವಸ ಮಾಡೋದು ಹಾಗಲ್ಲ. ಕೆಲವೊಂದು ಮಂತ್ರಗಳನ್ನು ಡೇ ಟೈಮಲ್ಲಿ ನಮ್ಮ ಹೆಣ್ಮಕ್ಳು ಮಾಡಲಿಕ್ಕಿಲ್ಲ, ಅದನ್ನು ಕೂಡ ಹೇಳಿರ್ತೇನೆ. ಬಟ್ ಈ ಮಂತ್ರವನ್ನು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಹೆಣ್ಮಕ್ಳು ಕೂಡ ಮಾಡ್ಬೋದು, ಗಂಡು ಮಕ್ಕಳು ಕೂಡ ಮಾಡ್ಬೋದು. ಬಟ್ ಮನಸ್ಸಿನಲ್ಲಿ ಒಂದು ನಿಮ್ಮ ವ್ಯಕ್ತಿಯ ಬಗ್ಗೆ, ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿಯ ಬಗ್ಗೆ ನಿಮಗೆ ಒಂದು ಖುಷಿ ಇರಬೇಕು, ಸಂತೋಷ ಇರಬೇಕು. ಅವ್ರು ಏನೇ ಒಂದು ಬೈದಿರ್ಬೋದು, ಜಗಳ ಮಾಡಿರ್ಬೋದು, ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಬೇಡಿ. ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು, ಅನ್ಬ್ಲಾಕ್ ಮಾಡಬೇಕು, ನಿಮ್ಮ ಜೊತೆ ಮಾತನಾಡಬೇಕು, ಈ ರಿಲೇಷನ್ಶಿಪ್ಪು ಸರಿ ಹೋಗಬೇಕು. ನೀವಿದನ್ನು ನಿಮ್ಮ ಪ್ರೇಮಿಗೋಸ್ಕರ, ನಿಮ್ಮ ಹುಡುಗ ಅಥವಾ ಹುಡುಗಿಗೋಸ್ಕರ, ನಿಮ್ಮ ಗಂಡ ಅಥವಾ ಹೆಂಡತಿಗೋಸ್ಕರನೂ ಇದನ್ನು ಮಾಡ್ಬೋದು. ನಮ್ಮ ತಂಗಿಯವರು ಜಾಯಿನ್ ಬಟನ್ ಜಾಯಿನ್ ಆಗಿದ್ದರು. ಸೊ ಜಾಯಿನ್ ಬಟನಲ್ಲಿ ಕೂಡ ನಾನು ಮಂತ್ರ ಜಪ ಮಾಡಿ ವಿಡಿಯೋ ಹಾಕಿದ್ದೆ. ಅದನ್ನು ಅವರು ಇಪ್ಪತ್ತೆರಡು ದಿವಸದಿಂದ ಕೇಳ್ತಾ ಬರ್ತಾಯಿದ್ರು. ಹಾಗೆಯೇ ನಿನ್ನೆ ಒಂದು ನೈನ್ ಮಿನಿಟ್ಸ್ ಅದು ವಿಡಿಯೋ ಹಾಕಿದ್ದೇನೆ. ಸೊ ಅದನ್ನು ಕೂಡ ರಾತ್ರಿ ಮಲಗೋಕ್ಕಿಂತ ಮುಂಚೆ ಹೇಳ್ಕೊಂಡಿರ್ತಾರೆ. ಸೊ ಹಾಗಾಗಿ ನೋಡಿ, ಅವರಿಗೆ Result ಬಂದಿರುತ್ತೆ. ಇಲ್ಲಿ ಒಂದು ಮಂತ್ರವನ್ನು ಇಪ್ಪತ್ತೆರಡು ದಿವಸದಿಂದ ಮಾಡ್ತಾಯಿದ್ರು. ಸೊ ಅದು ನಾನು ಹೇಳಿದ್ದೆ, ಅಲ್ಲಿ ಬಿಟ್ಟೋದವರು ವಾಪಸ್ ರಿಟರ್ನ್ ಬರ್ತಾರೆ ಅಂತ. ಇವರ ನಂಬರ್ ಬ್ಲಾಕ್ ಮಾಡಿದ್ದವರು ಅನ್ಬ್ಲಾಕ್ ಮಾಡಿ ಇವರಿಗೆ ಮೆಸೇಜ್ ಮಾಡ್ತಾರೆ, call ಮಾಡ್ತಾರೆ. ಸೊ ನಿನ್ನೆ ಕೂಡ ಹೇಳಿದ್ದೇನೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ನಿಮ್ಮನ್ನು ಬಿಟ್ಟೋದವರು ರಿಟರ್ನ್ ಬರ್ತಾರೆ, call ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ನೋಡಿ, ನಿಮಗೆ ಯಾವುದು Result ಕೊಡುತ್ತೆ ಅಂತ ಕೆಲವೊಂದು ಸಲ ಹೇಳಲಿಕ್ಕೆ ಆಗಲ್ಲ. ಸೊ ಅವರು ಅದನ್ನು ಕೂಡ ಮಾಡ್ತಾಯಿದ್ರು, ನಿನ್ನೆ ಇದನ್ನು ಕೂಡ ಮಾಡಿದರು. ಸೊ ಇದಾದ ನಂತರ ಅವರಿಗೆ Result ಬರುತ್ತೆ, ಅವರು ಶೇರ್ ಮಾಡ್ತಾರೆ. Thank you ತಂಗಿ, ನೀವು ನನ್ನ ಜೊತೆ ಶೇರ್ ಮಾಡಿದ್ದಕ್ಕೆ. ಸೊ ಇದನ್ನು ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಕೆಲವೊಂದನ್ನು ಒಂದು ದಿವಸ ಮಾಡೋದು, ಎರಡು ದಿವಸ ಮಾಡಿ ಬಿಟ್ಬಿಡ್ತಾರೆ. ಮತ್ತು ಇವರ ಹಾಗಲ್ಲ, ಇಪ್ಪತ್ತೇಳು ದಿವಸದಿಂದ ಕಂಟಿನ್ಯೂ ಅದನ್ನು ಮಾಡ್ತಾಯಿದ್ರು. ಮತ್ತು ನಿನ್ನೆ ನಾನು ಇದನ್ನು ಹೇಳಿದೆ, ಸೊ ಇದನ್ನು ಕೂಡ ಮಾಡಿದರು ಅವರು. ಇಲ್ಲಿ ನಾನು ಆ ಮಂತ್ರ ವಿಡಿಯೋ ಹೋದಂತ ಹೇಳ್ತೇನೆ. ಇಲ್ಲಿ ಇದು ಬಿಟ್ಟೋದವರು ವಾಪಸ್ ಬರ್ತಾರೆ ಕೇವಲ ಏಳು ದಿವಸದಲ್ಲಿ, ಇದನ್ನು ಕೇಳಿ ಅಂತ ಹೇಳಿದೆ. ಮಿನಿಮಮ್ ಅಂದರೆ ಏಳು ದಿವಸ. ಸೊ ಅದಕ್ಕೋಸ್ಕರ ಹೇಳ್ತೇನೆ. ಹಾಗಾಗಿ ಇದು ಜಾಯಿನ್ ಬಟನ್ ಜಾಯಿನ್ ಆದವ್ರಿಗೆ ಮಾತ್ರ ಆ ವಿಡಿಯೋ ಸಿಗುತ್ತೆ. ಸೊ ನಾನು ಮಂತ್ರ ಜಪ ಮಾಡಿ ಹಾಕಿರ್ತೇನೆ. ಮತ್ತು ನಿನ್ನೆ ಇದ್ದು ವಿಡಿಯೋ ಯಾವುದು ಅಂದರೆ, ಇದು ಒಂದು ನಿಮಿಷ ಈ ಕೆಲಸ ಮಾಡಿ ಒಂಬತ್ತು ನಿಮಿಷದೊಳಗೆ ನೀವು ಇಷ್ಟ ಮಾಡುವಂತಹ ವ್ಯಕ್ತಿ call ಮಾಡ್ತಾರೆ, Meet ಆಗ್ತಾರೆ, Unblock ಮಾಡ್ತಾರೆ ಅಂತ. ಸೊ ಏನೇ ಒಂದು ಸಮಸ್ಯೆ ಸಾಲ್ವ್ ಆಗುತ್ತೆ, ಇದನ್ನು ಕೂಡ ಮಾಡಿರ್ತಾರೆ. ಸೊ ಅಲ್ಲಿ ಏನಂದರೆ ನಿಮಗೆ ಯಾವುದು ಮನಸ್ಸಿಗೆ ಬರುತ್ತೆ ಮಾಡುವಾಗ ಇದನ್ನು ಮಾಡಬೇಕು ಅಂತ, ಸೊ ಅದನ್ನು ನೀವು ಮಾಡಿ. ಸೊ ಖಂಡಿತವಾಗಿ ಕಂಟಿನ್ಯೂ ಆಗಿ ಸ್ವಲ್ಪ ದಿವಸ ಮಾಡಿ, ಒಂದು ಎರಡು ಮೂರು ದಿವಸ ಮಾಡಿ ಬಿಟ್ಬಿಡುವುದಲ್ಲ, ಅಥವಾ ಕಣ್ಣೀರು ಹಾಕ್ತಾ ದುಃಖದಲ್ಲಿ ಮಾಡುವುದಲ್ಲ. ನೋಡಿ, ಇಲ್ಲಿ ಒಂದು ಮಂತ್ರವನ್ನು ಹೇಳಿರ್ತೇನೆ, ಕೆಲವರಿಗೆ ಅದು ಅರ್ಥ ಆಗಿಲ್ಲ ಅಂತೆ. ಸೊ ಇದನ್ನು ಸ್ಕ್ರೀನಲ್ಲಿ ಹಾಕ್ತೇನೆ ನಾನು. ಈ ಮಂತ್ರ ನೋಡಿ, ಇಲ್ಲಿ ನಿಮ್ಮವರನ್ನು ನೆನ್ಪು ಮಾಡಿಕೊಂಡು ಹತ್ತು ಸಲ ನೀವು ಈ ಮಂತ್ರ ಹೇಳ್ಕೊಳ್ಬೇಕಾಗುತ್ತೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಹೆಂಡತಿ ಇರ್ಬೋದು, ಗಂಡ ಇರ್ಬೋದು. ಸೊ ಕೊನೆಗೆ ನಾನು ಮಂತ್ರ ಹೇಳ್ತೇನೆ ಇದನ್ನು ಹತ್ತು ಸಲ. ನೀವು ಇದನ್ನು ಕೇಳ್ಕೊಳ್ಳಿ, ನಿಮ್ಮ ಹುಡುಗನ ಹೆಸರನ್ನು ಅಥವಾ ಹುಡುಗಿಯ ಹೆಸರನ್ನು ಎಂಡಿಗೆ ಸೇರಿಸಿ ನಾನು ಹೇಳ್ತೇನೆ. ಈ ಮಂತ್ರ ಈ ರೀತಿ ಉಂಟು. ಮತ್ತು ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಇದನ್ನು ಮಾಡ್ಬೋದು. ಮತ್ತು ಕಂಟಿನ್ಯೂ ಆಗಿ ನಲವತ್ತೊಂದು ದಿವಸಗಳ ಕಾಲ ಇದನ್ನು ಮಾಡಬೇಕು. ಪ್ರತಿ ದಿವಸ ಹತ್ತು ಬಾರಿ ನೀವು ಇದನ್ನು ಹೇಳ್ಕೊಳ್ಬೇಕಾಗುತ್ತೆ. ಈ ಥರ ಉಂಟು ಮಂತ್ರ. ಹೀಂ ಕುರು ಕುರು ನಮಃ ನಿಮ್ಮ ವ್ಯಕ್ತಿಯ ಹೆಸರು. ಹೀಂ ಕುರು ಕುರು ನಮಃ ನಿಮ್ಮ ವ್ಯಕ್ತಿಯ ಹೆಸರು. ಯಾರಿದ್ದಾರೆ ನಿಮ್ಮ ಮನಸ್ಸಿನಲ್ಲಿ, ಯಾರನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಯಾರು ನಿಮ್ಮ ನಂಬರ್ ಅನ್ಬ್ಲಾಕ್ ಮಾಡಬೇಕು, ಯಾರು ನಿಮ್ಮ ಪ್ರೀತಿಯನ್ನು ಒಪ್ಕೊಳ್ಬೇಕು, ಯಾರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು, ಅವರ ಹೆಸರನ್ನು ನೀವು ಕೊನೆಯಲ್ಲಿ ಹೇಳಬೇಕಾಗುತ್ತೆ. ಒಂದು ಎರಡು ಮೂರು ನಾಲ್ಕೈದು ದಿವಸ ಮಾಡಿ ಹತ್ ನಿಮಗೆ ಒಂದು ವೇಳೆ ಮನಸ್ಸು ಚಂಚಲ ಆಯಿತು, ಆಗ್ತಾ ಇಲ್ಲ ನನ್ನ ಕೈಯಲ್ಲಿ ಇದು ಮಂತ್ರ ಮಾಡಲಿಕ್ಕೆ, ಜಪ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮನಸ್ಸು ತುಂಬ ಚಂಚಲ ಆಗ್ತಾ ಉಂಟು, ಏನೇನೋ ಆಗ್ತಾ ಉಂಟು ಮನಸ್ಸಲ್ಲಿ ಅಂದರೆ, ಆವಾಗ ನೀವು ನನ್ನ ಜೊತೆ ಹೇಳಿ, ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಮಂತ್ರ ಜಪ ಮಾಡ್ತೇನೆ. ಇಲ್ಲಿ ಈ ಮಂತ್ರ ಇನ್ನೊಮ್ಮೆ ಹೇಳ್ತೇನೆ, ಕರೆಕ್ಟ್ ಕೇಳಿಸ್ಕೊಳ್ಳಿ. ಹೀಂ ಕುರು ಕುರು ನಮಃ ನಿಮ್ಮ ವ್ಯಕ್ತಿಯ ಹೆಸರು. ಹೀಂ ಕುರು ಕುರು ನಮಃ, ಹೀಂ ಕುರು ಕುರು ನಮಃ, ಹೀಂ ಕುರು ಕುರು ನಮಃ. ಲಾಸ್ಟಿಗೆ ನಿಮ್ಮ ವ್ಯಕ್ತಿಯ ಹೆಸರು ಹಾಕಬೇಕು. ಹತ್ತು ಸಲ ಡೈಲಿ ನಲವತ್ತೊಂದು ದಿವಸಗಳ ಕಾಲ ನಿಮ್ಮ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಮತ್ತು ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆದರೆ ಅದು ವಿಡಿಯೋ ನಿಮ್ಮನ್ನು ಬಿಟ್ಟು ಆದವರು ಎರಡು ದಿವಸದಲ್ಲಿ ರಿಟರ್ನ್ ಬರ್ತಾರೆ ಅನ್ನುವ ವಿಡಿಯೋ ಅಲ್ಲಿ ಉಂಟು. ಸೊ ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು.
ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನಾನಲ್ಲಿ ನಿಮಗೋಸ್ಕರ ಕೆಲವೊಂದು ಮಂತ್ರಗಳನ್ನು ಜಪ ಮಾಡಿ ಹಾಕ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೇನೆ. ನಾನು ಮಾಡೋದನ್ನು ನಾನು ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳ್ಕೊಡ್ತೇನೆ. ಹಾಗೆಯೇ ಮಂತ್ರಗಳನ್ನು ಹೇಳ್ಕೊಡ್ತೇನೆ. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ನಿಮ್ಮ ಕರೆಂಟ್ ಸಿಚುವೇಶನ್, ನಿಮ್ಮ ಪ್ರೀತಿ ಅಥವಾ ಏನೇ ಒಂದು ಸಮಸ್ಯೆ ಇದ್ರೂ ಶೇರ್ ಮಾಡಬಹುದು. ಸೊ ನಾನು ಗೈಡ್ ಮಾಡ್ತೇನೆ ಅಲ್ಲಿ. ಅದು ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರ್ಬೋದು, ಅಥವಾ ಬಿಸ್ನೆಸ್ ಲಾಸಲ್ಲಿ ಇರ್ಬೋದು, ಅಥವಾ ಒಂದು ಕೆಲಸ ಸಿಗ್ತಾ ಇಲ್ಲ, ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಅಥವಾ ಮದುವೆ ಆಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಅಥವಾ ಮನೆಯವರು ಒಪ್ತಾ ಇಲ್ಲ, ಅಥವಾ ಹುಡುಗ ಹುಡುಗಿ ಒಪ್ತಾ ಇಲ್ಲ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಆಸ್ತಿಗೆ ಸಂಬಂಧಿಸಿದ್ದು, ಸೊ ನಿಮ್ಮ ಜೊತೆ ಶೇರ್ ಮಾಡಿ ನಿಮಗೆ ನಾನು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ ಮಾಡ್ತೇನೆ. ನೀವು ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಹಾಗಾಗಿ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಜಾಯಿನ್ ಬಟನ್ ಜಾಯಿನ್ ಆದರೆ ಮಾತ್ರ ಅಲ್ಲ. ಸೊ ಇಲ್ಲಿ ಮಂತ್ರ ಜಪ ಮಾಡಿ, ಅದು ನಿಮ್ಮ ಕೈಯಲ್ಲಿ ಆಗಿಲ್ಲ, ಒಂದು ಮೂರು ಎರಡು ಮೂರು ದಿವಸ ಕಂಟಿನ್ಯೂ ಮಾಡಿ. ನಿಮ್ಮ ಮನಸ್ಸು ಚಂಚಲ ಆಯಿತು ಅಂದರೆ ನೀವು ಇಲ್ಲಿ ನಿಮ್ಮದು ನಿಮ್ಮ ಹುಡುಗನದ್ದು ಹೆಸರು ಅಥವಾ ಹುಡುಗಿಯದ್ದು ಹೆಸರು ಹಾಕಿಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಏನಾದರೂ ವಿಷಯ ಇದ್ರೂ ಹೇಳ್ಬೋದು. ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ, ಕಣ್ಣೀರು ಹಾಕಬೇಡಿ, ಪಾಸಿಟಿವ್ ಆಗಿರಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಸೊ ಹೀಲಿಂಗ್ ಸೆಕ್ಷನ್ ಹೀಲ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಯಾರಿಗಾದರೂ ಹೇಳಬೇಕು ಅಂತ ಇದ್ದರೆ ಸೊ ಹೇಳ್ತೇನೆ. ಹೀಲ್ ನಿಮ್ಮನ್ನು ನೀವು ಹೇಗೆ ಹೀಲ್ ಮಾಡ್ಕೊಳ್ಬೋದು. ಸೊ ಕೆಲವೊಂದು ಹೀಲ್ ಮಾಡ್ಕೊಳ್ಳೋದ್ರಿಂದಲೂ ನಮಗೆ ಪಾಸಿಟಿವ್ Result ಬರುತ್ತೆ. ಕೆಲವೊಂದು ಮನಸ್ಸಿನಲ್ಲಿ ಅಂದರೆ ಬೇಡದ ಆಲೋಚನೆಗಳು ಬರ್ತಾ ಇರುತ್ತೆ. ಎಲ್ಲನೂ ನಾವು ಏನೇ ಒಂದು ಒಳ್ಳೇದು ಮಾಡಲಿಕ್ಕೆ ಹೋದ್ರೂ ಸೊ ಎಲ್ಲರೂ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಅಥವಾ ಕೆಟ್ಟದ್ದೇ ಆಗುತ್ತೆ, ಸುಮ್ಮ ಸುಮ್ಮನೆ ಅಪವಾದಗಳು ಬರುತ್ತೆ, ಅವಮಾನಗಳಾಗುತ್ತೆ. ಸೊ ಇದೆಲ್ಲನೂ ಹೀಲಿಂಗಿಂದ ದೂರ ಆಗುತ್ತೆ. ಸೊ ಪಾಸಿಟಿವ್ ಆಗಿರಿ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮದೊಂದು ಪ್ರೀತಿ, ಬೆಂಬಲ, ಸಪೋರ್ಟ್ ದೊರೆತಂತಾಗುತ್ತೆ. ಹಾಗೆಯೇ ನಾನು ಹೊಸದಾಗಿ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ವಿಡಿಯೋ ಮಿಸ್ ಆಗಲ್ಲ. ಸೊ ಎಲ್ ಮಂತ್ರ ಜಪನೂ ಹೇಳ್ಕೊಡ್ತೇನೆ, ಹಾಗೆಯೇ ನಾನು ಕೂಡ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಖುಷಿ ಖುಷಿಯಾಗಿ.